ಮತ್ತು ಒಂದು ಕ್ಲಿಯರ್ ಮಾಡ್ತೇನೆ, ನಾನು ಇನ್ನು ಮುಂದೆ ಸರ್ಕಾರದಿಂದ ಯಾವ ಹುದ್ದೆಯನ್ನು ತಗೊಳ್ಳೋದಿಲ್ಲ. ಇದು ಕೂಡ ನನ್ನ ತೀರ್ಮಾನ. ಭಾಳ ಮಂದಿಗೆ ಹೇಳ್ತಾರೆ ಇನ್ನು ಜೂನಿಗೆ ಇನ್ನೂ 4 ಖಾಲಿ ಆಗುತ್ತೆ. ಆಗ ನನಗೆ ಬಂತು ಒಂದು ಹಿಂದೆ, ನಾನು ವಿಧಾನ ಪರಿಷತ್ ಸದಸ್ಯತ್ವ ಬಿಡಿ, ಸರ್ಕಾರದಿಂದ ಇನ್ನು ರೆಕಾರ್ಡ್ ಹೇಳ್ತಾ ಇದ್ದೇನೆ, ನಾನು ಯಾವ ಹುದ್ದೆಯನ್ನು ತಗೊಳ್ಳೋದಿಲ್ಲ.
ಹ್ಮ್.
ಆಯಿತಾ? ಯಾವುದು ನಿಗಮ ಇಲ್ಲದ್ರೆ ಅದು ಪೊಲಿಟಿಕಲ್ ಇದು ಮತ್ತೊಂದು, ನೋ, ನಾನು ತಗೊಳ್ಳೋದಿಲ್ಲ. ನಾನು ಮತ್ತೆ ಜರ್ನಲಿಸ್ಟಾಗಿ ಎಷ್ಟು ನನಗೆ ಮಾಡಲಿಕ್ಕಾಗ್ತದೆ ಅಷ್ಟೊಂದು ಮಾಡ್ತೇನೆ ವಿನಾ ಸಾರ್ವಜನಿಕ ಜೀವನದಲ್ಲಿ ಇರ್ತೇನೆ, ಬಟ್ ರಾಜಕೀಯದಲ್ಲಿ ಇಲ್ಲ. ಇದು ಕೂಡ ಸತ್ಯ.
ಸೊ ಓಕೆ, what next ಅಂದರೆ ಒಂದು ನೀವು ಸಾರ್ವಜನಿಕ ಜೀವನದಲ್ಲಿ ಇರ್ತೀನಿ ಅಂತಂದರೆ, ಪತ್ರಕರ್ತ ಆಗಿರ್ತೀನಿ ಅಂತಂದರೆ ಯಾವ ರೀತಿ ಇರ್ತೀರಿ?
ಎಲ್ಲ ನನಗೆ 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 ಒಂದು, ನಾನು ಸುಮ್ಮನೆ ಒಂದು ತಮಾಷೆ ಹೇಳಿದ್ದೆ, ನನಗೆ ಒಂದು 10 ದೇಶ ಸುತ್ತಬೇಕು, ಒಂದು 10 ಪುಸ್ತಕ ಬರೀಬೇಕಂತ ಇದೆ ಈಗ.
ನನಗೂ ಹೇಳಿದ್ರಿ.
ಅದು ಅದರಲ್ಲಿ 50% ಆದರೂ ಕೂಡ ಸರಿ, ನಾನು ಬರೆದದ್ದು ರಾಶಿ ಇದೆ, ನಾನು ಪಬ್ಲಿಷ್ ಮಾಡಿಲ್ಲ. ಆಮೇಲೆ ನನಗೆ ಮತ್ತೆ ಮತ್ತೆ ಬರವಣಿಗೆ ಕೊಡುವಷ್ಟು ಖುಷಿ, ಒಂದು ಬೈಲೈನ್ ನೋಡುವಾಗ ನನಗೆ ಸಿಗುವ ಖುಷಿ ಇದೆ ಅಲ್ಲ, ಅದು ನಿನಗೆ ಬೇರೆ ಯಾವುದರಿಂದ ಸಿಗುವುದಿಲ್ಲ. ಈಗಲೂ ಇಷ್ಟು ವರ್ಷ ಆದ ನಂತರ ಸಾವಿರಾರು ಬೈಲೈನ್ಗಳನ್ನು ನೋಡಿದ ನಂತರನೂ ಇವತ್ತಿಗೂ ನನ್ನ ಬೈಲೈನ್ ನೋಡಿದ್ರಾಗೆ ಒಂದು ಖುಷಿ ಆಗುತ್ತೆ ನನಗೆ. ಸೊ ಆ ಖುಷಿಯನ್ನು ನಾನು ಯಾಕೆ ಕಳ್ಕೊಳ್ಬೇಕು? ನಾನು I will continue. ನಾನು ಸಾಧ್ಯ ಆದರೆ ಬಿಹಾರ್ ನಾನು ನೋಡಿ, ನಾನು ಬಿಹಾರ 2 ಇಲೆಕ್ಷನ್, 2 ವಿಧಾನಸಭಾ ಇಲೆಕ್ಷನ್, ಒಂದು ಲೋಕಸಭಾ ಇಲೆಕ್ಷನ್ ಮಾಡಿದ್ದೇನೆ. ಗುಜರಾತ್ 2 ವಿಧಾನಸಭಾ ಲೋಕಸಭಾ ಮಾಡಿದ್ದೇನೆ, UP ಮಾಡಿದ್ದೇನೆ. I want to revisit those places actually. ನಾನು 15-20 ವರ್ಷ ಹಿಂದೆ ನೋಡಿರೋದು, ಇವತ್ತು ಏನಾದರೂ ಚೇಂಜ್ ಆಗಿದೆ, ಭಾಳ ಚೇಂಜ್ ಆಗಿದೆ. I want to revisit. First ಬಿಹಾರದಿಂದ ಶುರು ಮಾಡಬೇಕಂತ ಮಾಡಿದ್ದೇನೆ ನಾನು. ಬಿಹಾರಕ್ಕೆ ಒಮ್ಮೆ ಹೋಗಿ ಅಂದಿನ ಬಿಹಾರ ಹೇಗಿತ್ತು, ಲಾಲು ಪ್ರಸಾದ್ ಯಾದವ್ ಕಾಲದ 16 ವರ್ಷದ, ಅದರ ನಂತರ ಇವರು ಏನು ಕಡಿದು ಕಟ್ಟೆ ಹಾಕಿದ್ದಾರೆ ಅದನ್ನು ನೋಡಬೇಕು ಅಂತ ಒಂದು ಆಸೆ ಇದೆ. ಇಂಥದ್ದು ಸುಮಾರು ಪ್ಲ್ಯಾನ್ಗಳಿದೆ. ಫ್ರೀ ಇದೆ ನನಗೇನು ಅಂತ. ನಾನು 5 ವರ್ಷ ಮೀಡಿಯಾ ಅಡ್ವೈಸರ್ ಕೆಲಸ ಮಾಡಿದ ನನಗೆ 3ರಿಂದ 4 ಲಕ್ಷ ರೂಪಾಯಿ ತಿಂಗಳಿಗೆ ಬರ್ತಾಯಿತ್ತು. ನಾನು ಆಗಲೂ 600 ಸ್ಕ್ವೇರ್ ಫೀಟ್ ಮನೆಯಲ್ಲೇ ಇದ್ದೆ. ನಾನೇನಾದ್ರೂ ಖರ್ಚು ಮಾಡಿಲ್ಲ. I have some savings. So ನನಗೆ ರಿಟೈರ್ಮೆಂಟ್ ಲೈಫಲ್ಲಿ ನಾನೇನು ಬೇಡಿ ತಿನ್ನುವ ಸ್ಥಿತಿಯಲ್ಲಿಲ್ಲ. I am happy. ನನಗೆ ಬೇರೆ ಜವಾಬ್ದಾರಿಗಳು ಏನಿಲ್ಲ. ಅದರಿಂದ ನಾನು ಬರವಣಿಗೆಯನ್ನು ಮುಂದುವರಿಸ್ತೇನೆ. ನಿಮ್ಮಂಥವ್ರು ಕರೆದರೆ ಯಾವಾಗಲಾದರೂ ನನ್ನ ಮನಸ್ಸು ಮಾಡಿದರೆ ಮಾತಾಡಲಿಕ್ಕೆ ಬರ್ತೇನೆ. ಈಗ ಅದು ಮಾತಾಡೋದನ್ನು ಕಡಿಮೆ ಮಾಡಬೇಕಂತ ಮಾಡಿದ್ದೇನೆ. ಈಗ ಭಾಷಣಗಳು ಅದು ಇದು ಚರ್ಚೆ ಕಡಿಮೆ ಮಾಡಿ ಬರವಣಿಗೆಯನ್ನು ಜಾಸ್ತಿ ಮಾಡಬೇಕಂತ ಮಾಡಿದರೆ ರಾಜಕೀಯದಿಂದ ದೂರ ಇರಬೇಕು ಮತ್ತು ಸಿದ್ದರಾಮಯ್ಯನವರ ಜೊತೆ ಇರ್ತೇನೆ,
ಹ್ಮ್.
ಆಯಿತಾ? ಅದರಲ್ಲಿ ಏನಿಲ್ಲ. ಸಿದ್ದರಾಮಯ್ಯನವರು ಈಗ ಏನಾದರೂ ಅವರ ಭಾಷಣ ಮತ್ತೊಂದು ಈಗಲೂ ಟ್ವಿಟರ್ ಅಕೌಂಟ್ ಅದೆಲ್ಲ ನಮ್ಮ ಹತ್ರ ಇದೆ, ಅದನ್ನು I will continue. ಅದರಲ್ಲಿ ನನಗೆ ನಾನು ಹೇಳಿದ ಮಾತನ್ನು ಉಳಿಸ್ಕೊಂಡಿದ್ದೇನೆ. ಒಂದು ಆಗದಿದ್ದರೂ ನನಗೇನು ಬೇಸರ ಇಲ್ಲ ನಿಮ್ಮ ಬಗ್ಗೆ ಅಂತ ಹೇಳಿದ್ದೇನೆ. ಆದರೆ ಒಂದು ಏನಾಗಿದೆ ಅಂದರೆ ನನ್ನ ಹೆಸರು ಬಂದು ಹೋಗಿದ್ದರಿಂದ ಒಂದು ಸಣ್ಣ ಬೇಸರ ಇದೆ ನನಗೆ ಅಷ್ಟೇ. ಆ ದಿವಸನೇ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ರೆ ಅದು ಬೇಸರ ಇಲ್ಲ. ಬಂದು ಅದು ತಪ್ಪಿ ಹೋಯ್ತಲ್ಲ ಅಂತ ಒಂದು ಸಣ್ಣದು ಆಗುತ್ತೆ, ಅದು ಮನುಷ್ಯ ಸಹಜ ಆಗುತ್ತೆ.
ಮನುಷ್ಯ ಸಹಜ.